ಅತಿ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯ ಮುಖಾಂತರ ನಾವು ಈ ರಾಜ್ಯದ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಅತ್ಯಂತ ಕಳಕಳಿಯಿಂದ, ಅತ್ಯಂತ ವಿನಮ್ರತೆಯಿಂದ ಮನವಿ ಮಾಡಿಕೊಳ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಈಗಾಗಲೇ ಪ್ರವರ್ಗ 1, ಪ್ರವರ್ಗ 2 ಇದರಲ್ಲಿರ್ತಕ್ಕಂಥ 197 ಜಾತಿಗಳಿಗೆ, ವಿಶೇಷವಾಗಿ ಈ 197 ಜಾತಿಗಳಲ್ಲಿ ಕೇವಲ 2-3 ಜಾತಿಗಳನ್ನು ಬಿಟ್ಟರೆ ಉಳಿದ ಯಾವುದೇ ಜಾತಿಗಳಿಗೆ ರಾಜಕೀಯ ಆಶ್ರಯವಾಗಲಿ, ರಾಜಕೀಯ ಪ್ರಾತಿನಿಧ್ಯ ಆಗಲಿ ಸಿಗಲಿಲ್ಲ. ಸಿಕ್ಕದವರಿಗೆ ಅವಕಾಶ ಸಿಗ್ತಾ ಇದೆ. ಆಗಿರೋದ್ರಿಂದ ಈ ಹಿಂದುಳಿದ ವರ್ಗಗಳಲ್ಲಿ ಅವಕಾಶ ವಂಚಿತವಾಗಿರ್ತಕ್ಕಂಥ ಇತರ 190 ಜಾತಿಗಳಿಗೆ ಯಾವುದಾದ್ರೂ ಒಬ್ಬರಿಗೆ MLC ಸ್ಥಾನವನ್ನು ಕೊಟ್ಟು, ಅದು ಯಾವುದೇ ಪಕ್ಷ ಆಗ್ಬೋದು, ಕಾಂಗ್ರೆಸ್ ಪಕ್ಷ, BJP, JDS ಕೊಟ್ಟು ಈ ಅವಕಾಶ ವಂಚಿತ ಸಮುದಾಯಗಳಿಗೆ ಧ್ವನಿಯಾಗಿ ಶಕ್ತಿ ತುಂಬಬೇಕು. ತನ್ನ ಮೂಲಕ ಈ ಹಿಂದುಳಿದ ವರ್ಗಗಳ, ಅತಿ ಹಿಂದುಳಿದ ವರ್ಗಗಳ ಸಮುದಾಯಗಳ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ಒಕ್ಕೊರಲಿನಿಂದ ನಾನು ಹೇಳ್ತಾ, ಈ ವಿಚಾರದಲ್ಲಿ ಕಳೆದ 5 ವರ್ಷದಲ್ಲಿ ಈ ಒಂದು ಅತಿ ಹಿಂದುಳಿದ ವರ್ಗಗಳ ಸೇವೆಯನ್ನು ಅವಿರತವಾಗಿ ಶ್ರಮಿಸಿ ದುಡಿತಿರ್ತಕ್ಕಂಥ ಈ ಒಂದು ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ MC Venugopal ರವರಿಗೂ ಹಿಂದಿನ ಬಾರಿ ಕೇವಲ ಬರೀ 22 ತಿಂಗಳು ಮಾತ್ರ ಅವರಿಗೆ ಅಧಿಕಾರ ಸಿಕ್ಕಿತ್ತು. ಆದರೆ ಮತ್ತು ಇವರು ಅವಕಾಶ ವಂಚಿತ ಸಮುದಾಯದಾಗಿದ್ದಾರೆ ಮತ್ತು ಈ ರಾಜಕೀಯ ಆಶ್ರಯ ಇಲ್ದಿರ್ತಕ್ಕಂಥ ಸಮುದಾಯಗಳಾಗಿದ್ದಾವೆ, ಇವ್ರಿಗೆ ಯಾರು ಕೇಳೋರಿಲ್ಲ ಅನ್ನೋ ಒಂದು ಏಕೈಕ ಉದ್ದೇಶದಿಂದ ನಾವೆಲ್ಲ ಈ ಒಂದು ಕರ್ನಾಟಕ ರಾಜ್ಯ ಅತಿ ಹಿಂದುಳಿದ ಜಾಗೃತಿ ವೇದಿಕೆಯ ಎಲ್ಲ ಸಮುದಾಯಗಳು ಸೇರಿ MC ವೇಣುಗೋಪಾಲ್ರವ್ರನ್ನ ಈ ಬಾರಿ MLC ಒಂದು ಅವಕಾಶ ಕೊಡೋದ್ರ ಜೊತೆಗೆ ಈ ರಾಜ್ಯದ ಅವಕಾಶ ವಂಚಿತ 197 ಸಮುದಾಯಗಳಿಗೆ ಶಕ್ತಿ ತುಂಬಬೇಕು, ಅದಕ್ಕೆ ಸಹಕಾರ ಕೊಡಬೇಕು ಅಂತ ನಾವು ಎಲ್ಲ ಪಕ್ಷಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಸಂವಿಧಾನಿಕವಾಗಿ ನಿಮಗೆ ಗೊತ್ತಿರೋ ಹಾಗೆ SC ಮತ್ತೆ ST ಸಂವಿಧಾನದಲ್ಲೇ ರಿಸರ್ವೇಶನ್ ಕೊಟ್ಟಿದೆ. ಪ್ರತಿ ವರ್ಷ ಅವ್ರ ಜನಸಂಖ್ಯೆಯನ್ನು ಆಧರಿಸಿ ಜನಸಂಖ್ಯೆ ಮಾಡಬೇಕು, ಜೊತೆಗೆ ಆ ಜನಸಂಖ್ಯೆ ಆಧಾರದ ಮೇಲೆ ಪರ್ಸೆಂಟೇಜ್ ಮೇಲೆ ಅವ್ರಿಗೆ ರಿಸರ್ವೇಶನ್ ಕೊಡಬೇಕು ಅನ್ನೋದು ಒಂದು ಸಂವಿಧಾನಬದ್ಧವಾಗಿ ಬಂದಂತ ಒಂದು. ಅದೇ ರೀತಿಯಲ್ಲಿ ಈಗ ಸ್ವತಂತ್ರ ಬಂದಲ್ಲಿಂದ ಇಲ್ಲಿವರೆಗೂ ಕೂಡ ನಮ್ಮ ಹಿಂದುಳಿದ ವರ್ಗಗಳ ಅಥವಾ ಇತರೆ ಜಾತಿಗಳ ಯಾವುದೇ ಜನಸಂಖ್ಯೆಗಳು ಸಮೀಕ್ಷೆ ಆಗಿರಲಿಲ್ಲ. ಈ ಒಂದು ಸಮೀಕ್ಷೆ ಆಧಾರದ ಮೇಲೆ ಆ ವರದಿ ಬಿಡುಗಡೆ ಆದ್ರೆ ಆಗ ಗೊತ್ತಾಗುತ್ತೆ ಯಾವ್ಯಾವ ಸಮುದಾಯಗಳು ಎಷ್ಟಿದೆ, ಯಾವ ಸಮುದಾಯಕ್ಕೆ ನಿಜವಾಗ್ಲೂ ಕೂಡ ಅವಶ್ಯಕತೆ ಇರ್ತದೆ, ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡೋದಕ್ಕಾಗುತ್ತೆ ಅನ್ನೋದನ್ನ ನಾವು ಈ ಒಂದು ವೇದಿಕೆ ಮೂಲಕವಾಗಿ ನಾವು ಒತ್ತಾಯಿಸ್ತೇವೆ. ಹಾಗೆ ಅಲೆಮಾರಿ ಮತ್ತೆ ಅಲೆ ಅಲೆಮಾರಿಯ ಮುಖಂಡರಾದಂತಹ ತುಕಾರಾಮ್ ಶಾಸ್ತ್ರಿ ಅವರು ಎರಡು ಮಾತು ಈ ವೇದಿಕೆ
ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಸಾಮಾಜಿಕ ನ್ಯಾಯ ಅತ್ಯಂತ ಸಣ್ಣ ಸಣ್ಣ ಸಮುದಾಯ ಅಂತೇಳಿ ಎಲ್ಲ ಮೂರು ಪಕ್ಷದ
ಕರ್ನಾಟಕ ರಾಜ್ಯ ಅತಿ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆ ಮೊದಲಿಂದಲೂ ಸಹ ಈ ರಾಜ್ಯದ ಅವಕಾಶ ವಂಚಿತ ಸಮುದಾಯಗಳ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಪೊಲಿಟಿಕಲಿ ಅನ್ರೆಪ್ರೆಸೆಂಟೆಡ್ ಕಮ್ಯುನಿಟೀಸ್ ಏನಿದೆ ಈ ರಾಜ್ಯದಲ್ಲಿ, ಅದರ ಪರವಾಗಿ ಈ ಪ್ರವರ್ಗ 2 ಎನಲ್ಲಿ 102 ಜಾತಿಗಳು, ಪ್ರವರ್ಗ 1ರಲ್ಲಿ 95 ಜಾತಿಗಳು, ಒಟ್ಟು 197 ಜಾತಿಗಳ ಪರವಾಗಿ ಕರ್ನಾಟಕ ರಾಜ್ಯ ಅತಿ ಕೆಲಸ ಮಾಡ್ತಾ ಇದೆ. ಆದರೆ ಶೋಚನೀಯ ಸಂಗತಿ ಅಂತ ಹೇಳಿದ್ರೆ, ಈ ವರ್ಗಗಳಲ್ಲಿ, ಹಿಂದುಳಿದ ವರ್ಗಗಳಲ್ಲಿ ಪ್ರಬಲವಾಗಿರ್ತಕ್ಕಂಥ ಕೇವಲ ಕೆಲವೇ ಬೆರಳೆಣಿಕೆಯಷ್ಟು 3-4 ಜಾತಿಗಳಿಗೆ ಬಿಟ್ಟರೆ ಇನ್ನು ಮಿಕ್ಕ 91, 92, 95 ಜಾತಿಗಳಿಗೆ ಯಾವುದೇ ವಿಧವಾಗಿರ್ತಕ್ಕಂಥ ಸವಲತ್ತುಗಳು ಸಿಗಲಿಲ್ಲ. ರಾಜಕೀಯವಾಗಿರ್ತಕ್ಕಂಥ ಸವಲತ್ತು ಸಿಗಲೇ ಇಲ್ಲ. ಜೊತೆಗೆ ಇದರಲ್ಲಿ ಸುಮಾರು 40-45 ಜಾತಿಗಳು ಒಬ್ಬ ಗ್ರೂಪ್ ಡಿ ನೌಕರರಾಗಲಿಕ್ಕೆ ಸಾಧ್ಯ ಆಗಲಿಲ್ಲ ಕರ್ನಾಟಕ ಸರ್ಕಾರದಲ್ಲಿ. ಹಾಗಾಗಿ ನಾವು ಈ ಒಂದು ನೋವಿನಿಂದ ಹೇಳ್ತಾ ಇದ್ದೇವೆ, ಕನಿಷ್ಠ ಈಗಲಾದರೂ ನಾವು Jayaprakash Hegde backward classes commission ವತಿಯಿಂದ ಅವ್ರನ್ನ ನಾವು ರೆಪ್ರೆಸೆಂಟ್ ಮಾಡಿದ್ದೇವೆ ಕೂಡ. ಏನಂದ್ರೆ, ಈ ಒಂದು ಏನು ಹಿಂದುಳಿದ ವರ್ಗಗಳಿದ್ದಾವೆ 197 ಜಾತಿಗಳು, ಅದನ್ನ ಪ್ರತ್ಯೇಕ ಕೆಲಸ ಒಳ ಮೀಸಲಾತಿ ಕೊಡಿ. ಅದರಲ್ಲಿ ದೊಡ್ಡ ದೊಡ್ಡವರು ಅವಕಾಶ ಸಮುದಾಯಗಳನ್ನ ಕೆಲವು ಕ್ಲಸ್ಟರ್ ಆಫ್ ಕಮ್ಯುನಿಟೀಸ್ ಮಾಡಿಬಿಟ್ಟು ಅವುಗಳಿಗೆ ನೀವು ರಾಜಕೀಯವಾಗಿರ್ತಕ್ಕಂಥ ಒಂದು ಸ್ಥಾನಮಾನ ಮೀಸಲಾತಿ ಕೊಡಿ, ಈ 15% ಡಿವೈಡ್ ಮಾಡಿ ಅದಕ್ಕೆ ಕೊಡಿ ಅನ್ನೋದನ್ನು ನಾವು ಜಯಪ್ರಕಾಶ್ ಹೆಗಡೆ ಅವರಿಗೆ ಮನವಿ ಸಲ್ಲಿಸಿದ್ದೀವಿ. ಸೊ ಹಾಗಾಗಿ ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಆದ್ರೆ ಈಗ
ಅದರಲ್ಲೂ ಪ್ರಮುಖವಾಗಿ ವರುಣ ಕ್ಷೇತ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸ್ಥಾನವನ್ನು ಬಿಟ್ಟುಕೊಟ್ಟಂತ ಸನ್ಮಾನ್ಯ ಶ್ರೀ ಯತೀಂದ್ರ ಸಿದ್ದರಾಮಯ್ಯನವರಿಗೆ ವರಿಷ್ಠರು ನೀಡಿದಂತ ವಾಗ್ದಾನದಂತೆ ಅವರನ್ನ ಕಡಾಖಂಡಿತವಾಗಿ ಈ ಬಾರಿ MLC ಆಗಿ ಮಾಡಲೇಬೇಕು ಅಂತ ಹೇಳಿ ಈ ವೇದಿಕೆ ಒಕ್ಕೊರಲಿನಿಂದ ಒತ್ತಾಯಿಸೋದ್ರ ಮೂಲಕ ಅವರನ್ನ ನಾವು ಸ್ವಾಗತಿಸ್ತಾ ಇದ್ದೀವಿ. ಹಾಗೇನೆ ಇನ್ನೊಂದು ಸ್ಥಾನವನ್ನ ಅತಿ ಹಿಂದುಳಿದ ಜಾಗೃತ ವೇದಿಕೆ ಅಧ್ಯಕ್ಷರು, ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು ಆದಂತ MC Venugopal ಅವರನ್ನ ನಾಮನಿರ್ದೇಶನ ಮಾಡೋದ್ರ ಮೂಲಕವಾಗಿ ಅವರಿಗೆ ಈ ಹಿಂದುಳಿದ ವರ್ಗಗಳಿಗೆ ಸೇವೆ ಸಲ್ಲಿಸೋದಕ್ಕೆ ಮತ್ತೆ ಹಿಂದುಳಿದ ವರ್ಗಗಳನ್ನ ಎಲ್ಲ ರೀತಿಯ ಅಭಿವೃದ್ಧಿಗೆ ಸಹಕಾರಿಯಾಗುವ ರೀತಿಯಿಂದಾಗಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಈ ಒಂದು ಒಕ್ಕಲಿನಿಂದ ಕೇಳ್ತಾ ಇದ್ದೀವಿ. ಹಾಗೆ ನಾವು ಕಾಂಗ್ರೆಸ್ ಪಕ್ಷ ಒಂದನ್ನೇ ಕೇಳ್ತಾ ಇಲ್ಲ, ಬಿಜೆಪಿ ಮತ್ತೆ JDS ಮೂರೂ ಪಕ್ಷಗಳನ್ನ ಆಯಾ ಪಕ್ಷದಲ್ಲಿರ್ತಕ್ಕಂಥ ಅತಿ ಹಿಂದುಳಿದ ವರ್ಗಗಳನ್ನ ಅವು ಇಲ್ಲಿವರೆಗೂ ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಯಾರು ಈ ಸಂಘಟನೆಗಳನ್ನ ತಗೊಂಡೋಗಕ್ ಸಾಧ್ಯ, ಈ ಜನಗಳನ್ನ ಸಮಾಜದ ಮುಖ್ಯವಾಹಿನಿಗೆ ತರೋದಕ್ಕೆ ಸಾಧ್ಯ, ಅಂತಹ ನಾಯಕರುಗಳನ್ನ ನೋಡಿ ನೀವು ಅವಕಾಶವನ್ನ ಮಾಡಿಕೊಟ್ರೆ ನಿಜಕ್ಕೂ ಕೂಡ ಸುಭದ್ರವಾದಂತಹ ಒಂದು ಸಮಾಜವನ್ನ ಕಟ್ಟೋದಕ್ಕೆ ಸಾಧ್ಯ ಆಗತ್ತೆ. ಯಾರು ಬರೀ ದುಡ್ಡು ಕೊಡ್ತಾರೆ, ಯಾರು ಮತ್ತೆ ಲೀಡರ್ಗಳ ನಾಯಕರುಗಳ ಹಿಂದೆ ಮುಂದೆ ಓಡಾಡ್ತಾ ಇರ್ತಾರೆ, ಅಂತವ್ರಿಗೆ ನೀವು ಅವಕಾಶ ಕೊಡೋದನ್ನ ಬಿಟ್ಟು ನಿಜಕ್ಕೂ ಕೂಡ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಅವಕಾಶವೇ ಸಿಗದೇ ಇರುವಂತ ಸಮಾಜಗಳನ್ನ ಗುರುತಿಸಿ ನೀವು ಈ ಬಾರಿನಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಮೂರು ಪಕ್ಷಗಳನ್ನ ಕೂಲಂಕುಷವಾಗಿ ಕೇಳ್ಕೊತಾ ಎಲ್ಲ ಪಕ್ಷದ ಅಧ್ಯಕ್ಷರು ಮತ್ತು ಆ ಪಕ್ಷದ ಮುಖಂಡರುಗಳನ್ನು ಕೂಡ ನಾವು ಭೇಟಿ ಮಾಡ್ತಾ ಇದ್ದೀವಿ. ಹಾಗೆ ಕಾಂಗ್ರೆಸ್ ಪಕ್ಷದ ಸುರ್ಜೇವಾಲ್ ಅವರು ಇರಬಹುದು, ಹಾಗೆ ವೇಣುಗೋಪಾಲ್ ಇರೋರು, ಅವರನ್ನು ಕೂಡ ನಾವು ಭೇಟಿ ಮಾಡಿ ಈ ಒಂದು ಡಿಮ್ಯಾಂಡ್ ಅನ್ನು ಸಲ್ಲಿಸ್ತಾ ಇದ್ದೀವಿ. ಇದು ಪ್ರಮುಖವಾಗಿ ನಮ್ಮ ಈ ಯಾವ ರೀತಿ SC ಮತ್ತೆ ST ಅವರಿಗೆ ಮೀಸಲಾತಿಯನ್ನು ತಂದಿದ್ದೀವಿ, ಈ ಸ್ಥಾನಗಳಿಗೂ ಕೂಡ ಮೀಸಲಾತಿಯನ್ನು ತರಬೇಕಾಗುತ್ತೆ, ತರ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾತುಗಳು ನಮಗೆ ಕೇಳಿ ಬರ್ತಾ ಇದೆ. ನಾವು ಕರ್ನಾಟಕ ರಾಜ್ಯ ಅತಿ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ವತಿಯಿಂದ ನಮ್ಮ ವೇದಿಕೆಯ ಅಧ್ಯಕ್ಷರು ಮತ್ತು ಸವಿತಾ ಸಮಾಜದ ಮುಖಂಡರು ಆದಂತಹ ಸನ್ಮಾನ್ಯ ಶ್ರೀ MC Venugopal ಅವರ ಪರವಾಗಿ ಈ ಒಂದು ವೇದಿಕೆಯ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ಕಾರಣ ಇಷ್ಟೇ, ಈ ಒಂದು ವೇದಿಕೆ ಸತತ 5-6 ವರ್ಷಗಳಿಂದ ತಳ ಸಮುದಾಯವನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಅಧ್ಯಕ್ಷರ ನೇತೃತ್ವದಲ್ಲಿ ಸುಮಾರು 50 ಸಮುದಾಯಗಳನ್ನು ಒಳಗೊಂಡಂತೆ ಆ ಸಮುದಾಯದ ಮುಖಂಡರುಗಳನ್ನ ಈ ಒಂದು ವೇದಿಕೆಯ ಸದಸ್ಯರನ್ನಾಗಿ, ಉದಾಹರಣೆಗೆ PR Ramesh ಅವರಿರ್ಬೋದು, ನರೇಂದ್ರ ಬಾಬು ಅವರಿರ್ಬೋದು, ಈ ರಾಜ್ಯದ ಎಲೆಕ್ಷನ್ ಕಮಿಷನ್ ಆಯುಕ್ತರಾಗಿ ನಿವೃತ್ತಿಯಾದಂತಹ ಶ್ರೀನಿವಾಸಾಚಾರ್ಯರು ಇರ್ಬೋದು, IASನ ಪುಟ್ಟಸ್ವಾಮಿ ಅವರು ಇರ್ಬೋದು, ಎಸ್ ಪುಟ್ಟಸ್ವಾಮಿ ಅವರು ಇರ್ಬೋದು, ಹಾಗೆ DIG ಆಗಿ ರಿಟೈರ್ಡ್ ಅಂತ ರಮೇಶ್ ಅವರು ಇರ್ಬೋದು, ಹೀಗೆ ಅನೇಕ MLCಗಳಿರ್ಬೋದು, ತಿಪ್ಪಣ್ಣ ಕಮಕನೂರ್ ಅವರು ಇರ್ಬೋದು, ಈ ಒಂದು ವೇದಿಕೆಯಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ, ಇಂಥ ಎಲ್ಲ ಬಹಳ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನಗಳಲ್ಲಿದ್ದು ಈ ಸಮಾಜದ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥ 50 ವಿವಿಧ ಸಮುದಾಯಗಳ ಸದಸ್ಯರುಗಳನ್ನು ಒಳಗೊಂಡಂತೆ ಈ ವೇದಿಕೆ ಕೆಲಸ ಮಾಡ್ತಾ ಇದೆ. ಸೊ ಪ್ರಮುಖವಾಗಿ ಈ ಒಂದು ಸವಿತಾ ಸಮಾಜಕ್ಕೆ ಸೇರಿದಂಥ ನಮ್ಮ ಅಧ್ಯಕ್ಷರು ಆದಂಥ MC Venugopal ಅವರು ಸಾರ್ವಜನಿಕ ಚುನಾವಣೆಯಲ್ಲಿ ಒಂದು ಟಿಕೆಟ್ ಅನ್ನ ಪಡೆದು ಅವರು ಗೆದ್ದು ಬಂದು ಈ ಒಂದು ಅಧಿಕಾರವನ್ನ ತಗೊಂಡು ಈ ಸಮಾಜಗಳನ್ನ ಎತ್ತೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಒಂದು ಏಕೈಕ ದೃಷ್ಟಿಕೋನದಿಂದ ಅವರು ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸ್ಕೊಂಡಿರೋದ್ರಿಂದ ಸತತವಾಗಿ ಅವರ ವಿದ್ಯಾರ್ಥಿ ಜೀವನದಿಂದನೂ ಕೂಡ ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಸೊ ಅವರಿಗೆ ಕಳೆದ ಬಾರಿ ಒಂದು 5 ವರ್ಷಗಳ ಹಿಂದೆಗಡೆ ಸಿಕ್ಕಿದಂತ ಬರೀ 1 ವರ್ಷ 7-8 ತಿಂಗಳಷ್ಟೇ ಅವ್ರಿಗೆ ಅವಕಾಶ ಸಿಕ್ಕಿತ್ತು. ಆ ಕಡಿಮೆ ಅವಧಿನಲ್ಲಿ ಅವರಿಗೆ ಸರಿಯಾಗಿ ಒಂದು ರಾಜ್ಯದಲ್ಲಿ ಇರ್ತಕ್ಕಂಥ ಈ ಸಮುದಾಯಗಳಿಗೆ ಸಹಾಯ ಮಾಡೋದಕ್ಕೆ, ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನೋ ಕಾರಣಕ್ಕೆ ಈ ಸಾರಿ ಒಂದು ಪೂರ್ಣ ಅವಧಿಗೆ ಒಂದು ಅವಕಾಶವನ್ನು ಅವರಿಗೆ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ವೇದಿಕೆ ಮುಖಾಂತರವಾಗಿ ಅವರನ್ನು ಕೋರ್ಕೋತಾ ಇದ್ದೀವಿ ಸರ್.
ಅಂತ ಒಂದು ಈ ಅಂಬೇಡ್ಕರ್ ಅವರ ಆಶಯದಂತೆ, ಸಂವಿಧಾನದ ನಿಬಂಧನೆಯಂತೆ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋ ಒಂದು ಆಶಯವನ್ನು ತರಬೇಕು ಅಂತಂದ್ರೆ ಯಾವ ಸಮಾಜಗಳು ಸಾರ್ವತ್ರಿಕ ಚುನಾವಣೆಯಲ್ಲಿ ಗೆದ್ದು ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಸಮುದಾಯಗಳನ್ನ, ಸಮುದಾಯದ ಮುಖಂಡರುಗಳನ್ನ, ಈ ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥವರನ್ನ ನಾಮನಿರ್ದೇಶನ ಮಾಡುವ ಮೂಲಕವಾಗಿ ನಾವು ಅವರನ್ನ ಮುನ್ನಡೆಗೆ ತರಬೇಕು ರಾಜಕೀಯವಾಗಿ, ಆರ್ಥಿಕ.